ಹಾಯ್ ಜನರೇ, ಎಲ್ಲರಿಗೂ ನಮಸ್ಕಾರ. ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Day 4 video start ಮಾಡ್ತಾ ಇದ್ದೀನಿ. Day 4, ಓಕೆನಾ? ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡೋ ಸದ್ಯಕ್ಕೆ ಜನರೇ TV ನೋಡ್ತಾ ಇದ್ದೀನಿ. ಸೊ
ನೋಡಿ ಜನರೇ, ದೇವಸ್ಥಾನ. ಸೊ ಇದನ್ನು ಹಲ್ವಾರು ಸತಿ ತೋರಿಸಿದ್ದೀನಿ. ಸೊ ಮೊದಲು ನಾನು ದೇವ್ರನ್ನ ನೋಡಿಬಿಟ್ಟೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಳ್ಳೇದು ಮಾಡಲಿ ಎಲ್ಲರಿಗೂ.
ಜನರೇ, ಮೋನು ಇಲ್ಲಿ ಕುತ್ಕೊಂಡಿದ್ದಾರೆ. ಸೋನು ಅಲ್ಲಿದ್ದಾರೆ ನೋಡಿ ಜನರೇ, ಸೋನು ಅಲ್ಲಿದ್ದಾರೆ. ಇದು ಮೋನು. ಸೊ ಬನ್ನಿ ಜನರೇ, ತೋರ್ಸೋಣ ಜನರೇ ಚಿಂಟು. ಸೊ ಹಾಯ್ ಚಿಂಟು. ಚಿಂಟು ಇಲ್ಲಿ ಕಟ್ಟಿದ್ದೀವಿ, ಇಲ್ಲಿದ್ದಾರೆ ನೋಡಿ ಜನರೇ ಚಿಂಟು. ಜನರೇ, ಸ್ವಲ್ಪ ಕಾಫಿ ಸೀಸನ್ ಅಲ್ವಾ, ಸೊ ಕಾಫಿನ ಇದು ಮಾಡ್ತಾ ಇದ್ದಾರೆ. ಸೊ ಅಮ್ಮ ಅಮ್ಮ ಹಾಯ್ ಅಂತ ಅಮ್ಮ. ಜನರೇ, ಇವತ್ತಿನ ಪ್ರಶ್ನೆ ಬಂದ್ಬಿಟ್ಟು ರಿಲೇಷನ್ಶಿಪ್ಪಲ್ಲಿ ಏನಿರಬೇಕು ಅಂತೇಳಿ ಕಮೆಂಟ್ ಮಾಡಿ ಜನರೇ, ಓಕೆನಾ? ನೋಡಿ ಜನರೇ, ಅಮ್ಮ ಇವಾಗ ನಿಂಬೆಹಣ್ಣು ಜ್ಯೂಸ್ ಮಾಡ್ತಾ ಇದ್ದಾರೆ.
ಬನ್ನಿ ಜನರೇ, ಇವಾಗ
ನಿಂಬೆಹಣ್ಣು ಜ್ಯೂಸ್ ಕುಡಿತಾ ಇದ್ದೀನಿ. ಬನ್ನಿ ಕುಡಿಯೋಣ. ಬನ್ನಿ ಜನರೇ, ವಾಕಿಂಗ್ ಹೋಗೋಣ. 4 ಗಂಟೆ ಆಗೋಗಿ ಬಂತು, 3:56. ಬನ್ನಿ ಜನರೇ, ವಾಕಿಂಗ್ ಹೋಗೋಣ, ಓಕೆನಾ? ಬನ್ನಿ ಬನ್ನಿ ಜನರೇ, ವಾಕಿಂಗ್ ಹೋಗೋಣ. ವಾಕಿಂಗ್ ಹೋಗೋಣ ಜನರೇ. ನೋಡಿ, ಇಲ್ಲೇ ಜಾಸ್ತಿ, ಇಲ್ಲಿ ಈ ಸೈಡೇ ತುಂಬ ವಾಕಿಂಗ್ ಮಾಡೋದು. ನೋಡಿ, ಬಿಸಿಲು ಅಂದರೆ ಬಿಸಿಲು ಜನರೇ. ನೇಚರ್ ತುಂಬ ಚೆನ್ನಾಗಿರುತ್ತೆ ಇವಾಗ. ಹಾಯ್ ಜನರೇ, ನಾನು ವಾಕಿಂಗ್ ಹೋಗಿ ಬಂದೆ. ಯಪ್ಪ, ಎಷ್ಟು ಸುಸ್ತಾಯಿತು ಜನರೇ. ಇವಾಗ ಟೈಮ್ ಬಂದು 4:15 ಜನರೇ, ಓಕೆನಾ? ವಾಕಿಂಗ್ ಹೋಗ್ಬಿಟ್ಟು ತುಂಬ ಸುಸ್ತಾಗೋಯಿತು. ವಾಕಿಂಗ್ ಮುಗಿಸಿ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಫ್ರ್ಯಾಂಕ್ ವೀಡಿಯೋ ಮಾಡ್ತೀನಿ ಅಂದ್ಬಿಟ್ಟು ಮಾಡಿಲ್ಲ ಜನರೇ, ಮಾಡ್ತೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ, ಖಂಡಿತ ಮಾಡ್ತೀನಿ. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್. ಜನರು ಏನೇನು ತಗೊಬಂದಿದ್ದೀನಿ ಅಂತ ನೋಡಿ. ಬಿಸ್ಕೆಟ್ಟು ಮತ್ತು ಪರ್ಕು ಮತ್ತು ಹಾಲು ಮತ್ತು 3 ಬಿಂಗೋ ಮತ್ತು 1 kg chicken ತಂದಿದ್ದೀನಿ ಜನರೇ. ಸೊ ಇಲ್ಲಿಗೆ ಡೇ 4 ಕಂಪ್ಲೀಟ್ ಆಯಿತು. ಸೊ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you ಜನರೇ.